ಪ್ರಿಯ ಕೇಳುಗರೆ, ಕೇಳೋಣ ಬನ್ನಿ ಕಥೆ ತಪ್ಪು ಯಾರದು. ಸಾವಿತ್ರಿ ಮೀನಾ ಇಬ್ಬರು ಈ ಲೋಕದ ಧ್ಯಾನವೇ ಇಲ್ಲದೆ ಹಾಗೆ ಚೆನ್ನೆಮಣಿ ಆಡುತ್ತಾ ಕೂತಿದ್ದಾಗ ಕೇಳಿ ಬಂತು ದೊಡ್ಡ ಕೂಗು. ಹೊತ್ತು ಗೊತ್ತು ಇಲ್ಲ ಇವಕ್ಕೆ, ಬೆಳಿಗ್ಗೆ ಬೆಳಿಗ್ಗೆ ಆಡ್ತಾ ಕೂತಿದ್ದಾವೆ, ಮದುವೆ ಆಗೋ ಮಕ್ಕಳು ಹೀಗೆ ಸದಾ ಆಟ ಅಂತ ಕುಣಿತಾ ಇದ್ರೆ ಸೇರಿದ ಮನೆ ಉದ್ಧಾರ. 12 ವರ್ಷದ ಮಕ್ಕಳು ಇದನ್ನು ಕೇಳಿ ಮುಸಿ ಮುಸಿ ನಗು. ಇದನ್ನು ಕಂಡು ಮೀನಾಳ ಅಮ್ಮನ ಸಿಟ್ಟು ಮತ್ತೆ ನೆತ್ತಿಗೇರಿತ್ತು. ನೀ ಮನೆಗೆ ಹೋಗು ಸಾವಿತ್ರಿ, ನಿಮ್ಮಮ್ಮ ಕರಿತಾಳೆ ನೋಡು ಎಂದು ಸಾಗ ಹಾಕಲು ನೋಡಿದರು. ಇಲ್ಲ ಚಿಕ್ಕಿ, ಅಮ್ಮ ಕರೆದ್ರೆ ನನಗೆ ಕೇಳುತ್ತೆ, ನನ್ನ ಕೆಲಸ ಮುಗಿಸಿಯೇ ಬಂದಿದ್ದೀನಿ, ಎಂತಾರು ಮಾಡ್ಕೊಳ್ಳಿ, ನೀನು ಹೋಗಬೇಡ ಅಂತ ಹೇಳ್ತಾಳೆ. ನನ್ನ ಮಾತು ಯಾರು ಕೇಳ್ತಾರೆ ಎಂದು ಗುಣಗುತ್ತಲೇ ಒಳ ಹೋದರು ಮೀನಾಳ ಅಮ್ಮ. ಅಕ್ಕಪಕ್ಕದಲ್ಲಿಯೇ ಇದ್ದ ಅಣ್ಣ ತಮ್ಮಂದಿರು ಕೂಡು ಸಾಗುವಳಿ ನಡೆಯುತ್ತಿದ್ದರೂ ಮನೆ ಮಾತ್ರ ಬೇರೆ ಬೇರೆ. ದೊಡ್ಡವರು ಮಕ್ಕಳು ಎಲ್ಲ ಅನ್ಯೋನ್ಯತೆಯಿಂದ ಇದ್ದರು. ಅಣ್ಣ ತಮ್ಮಂದಿರಿಬ್ಬರಿಗೂ ತಮ್ಮ ಹೆಣ್ಣು ಮಕ್ಕಳಿಗೆ ಬೇಗ ಮದುವೆ ಮಾಡಿ ಬಿಡಬೇಕು ಅನ್ನುವ ತರಾತುರಿ. ಪರಿಚಯದ ಎಲ್ಲರಿಗೂ ಹೇಳಿ ಇಟ್ಟಿದ್ದರು. ಎಲ್ಲಾದರೂ ಸಂಬಂಧ ಇದ್ದರೆ ಹೇಳಿ, ನಮ್ಮ ಮಕ್ಕಳಿಗೆ ಆಗುವಂಥದ್ದು ಎಂದು ಹೇಳಿದರು. ಸ್ವಾತಂತ್ರ್ಯ ಪೂರ್ವದ ಕಾಲವದು. ಹೆಣ್ಣು ಮಕ್ಕಳಿಗೆ 12-13 ವರ್ಷಕ್ಕೆ ಮದುವೆ ಮಾಡಿ ಕಳಿಸುವ ಕಾತುರ. ಆಗ ಏನಿದ್ದರೂ ವಿಷಯಗಳು ಹೀಗೆ, ಸಂಬಂಧಗಳು ಬಾಯಿಯಿಂದ ಬಾಯಿಗೆ ಅಷ್ಟೇ. ಹಾಗೆ ಯಾರಿಂದಲೋ ಎರಡು ಸಂಬಂಧಗಳು ಕೂಡಿ ಬಂದವು. ಸಾವಿತ್ರಿಯ ಪಾಲಿಗೆ ಎರಡು ಮದುವೆಗಳಾಗಿ ಹೆಂಡತಿಯರು ತೀರಿ ಹೋಗಿದ್ದ ವರ, ಸಾಕಷ್ಟು ಆಸ್ತಿ, ಸಾಕಷ್ಟು ಮಕ್ಕಳು ಇದ್ದ 38 ವರ್ಷದ ವರ ದೊರೆತಿದ್ದ. ಮೀನಾಳ ಬದುಕಿನಲ್ಲಿ ಬಂದವನು 24 ವರ್ಷದ ತರುಣ. ಆದರೆ ಆಸ್ತಿ ಮಾತ್ರ ಏನೂ ಇರಲಿಲ್ಲ. ಕಷ್ಟಜೀವಿ, ಬೇರೆಯವರ ಜಮೀನುಗಳಲ್ಲಿ ದುಡಿಯುತ್ತಿದ್ದವ. ಅವನ ಉತ್ಸಾಹದ ಮಾತುಗಳನ್ನು ಕೇಳಿಯೇ ಮೀನಾ ಮನೆಯವರು ಇವನು ಮುಂದೆ ಏನಾದರೂ ಸಾಧಿಸಿಯಾನು ಎಂಬ ಭರವಸೆಯಿಂದ ಮದುವೆ ನಿಶ್ಚಯ ಮಾಡಿದರು. ಒಂದೇ ಚಪ್ಪರದ ಅಡಿಯಲ್ಲಿ ಇಬ್ಬರು ಅಕ್ಕ ತಂಗಿಯಂದರು 4 ದಿನ ಭರ್ಜರಿ ಮದುವೆ ಸಂಭ್ರಮದಿಂದ ನಡೆಯಿತು. ಗ್ರಾಮದವರು ಎಲ್ಲ ಸೇರಿ ಚಪ್ಪರ ಹಾಕಿ, ತೋರಣ ಕಟ್ಟಿ, ಅಡುಗೆ ಮಾಡಿ ಮದುವೆ ಮನೆಯಲ್ಲಿ ಖುಷಿಯಿಂದ ಹಾಡುತ್ತಾ ಉತ್ಸಾಹದಿಂದ ಆನಂದಿಸಿದರು. ಬಂಧುಗಳು ಬೀಗರು ಅತ್ಯಂತ ಆನಂದಪಟ್ಟರು. ವಧುವನ್ನು ದೊಡ್ಡವಳಾದ ನಂತರ ಕರೆದೊಯ್ಯುವುದು ಎಂದು ನಿರ್ಧರಿಸಿ ಇಬ್ಬರೂ ಬೀಗರುಗಳು ಉಡುಗೊರೆಯೊಂದಿಗೆ ಸಂತಸದಿಂದ ತಮ್ಮ ಊರು ಕಡೆ ಪಯಣಿಸಿದರು. ಶ್ರಾವಣ ಮಾಸದಲ್ಲಿ ಮನೆ ತುಂಬಿಕೊಳ್ಳುವುದು ಎಂದು ನಿರ್ಧಾರವಾಯಿತು. ಇನ್ನು ಕೆಲವೇ ದಿನ ನಮ್ಮ ಆಟ ಒಡನಾಟ ಎಂದು ಅಕ್ಕ ತಂಗಿಯಂದಿರು ನೊಂದುಕೊಳ್ಳುತ್ತಿದ್ದರು. ಶ್ರಾವಣ ಮಾಸ ಬಂದೇ ಬಿಟ್ಟಿತು. ಸಂಭ್ರಮದಿಂದ ಹೆಣ್ಣು ಮಕ್ಕಳನ್ನು ಗಂಡನ ಮನೆಗೆ ಕಳಿಸುವ ಶಾಸ್ತ್ರ ಮಾಡಿದ ತಂದೆ ತಾಯಿಯರ ಮನದಲ್ಲಿ ನಿರಾಳ ಭಾವ.
ಹಾಗೆ ಗಂಡನ ಮನೆ ತುಂಬಿದ ನಾಲ್ಕೈದು ದಿನದಲ್ಲಿಯೇ ಮೀನಾಳ ಗಂಡ ರಾತ್ರಿ ತೋಟಕ್ಕೆ ನೀರು ಬಿಡಲೆಂದು ಹೋದವನು ಹಾವು ಕಚ್ಚಿ ಮೃತಪಟ್ಟಿದ್ದ. ಅವನ ಅಪ್ಪ ಅಮ್ಮನ ಗೋಳು ಮೀನಾಳ ಗೋಳು ಹೇಳತೀರದ್ದು. ಸುದ್ದಿ ತಿಳಿದ ಮೀನಾಳ ಅಪ್ಪ ಅಮ್ಮ ಧಾವಿಸಿ ಬಂದು ಎಲ್ಲ ಕೆಲಸ ಮುಗಿಯುವವರೆಗೂ ಇದ್ದು, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಎಂದುಕೊಂಡು ನತದೃಷ್ಟೆ ಎಂಬ ಪಟ್ಟೆ ಹೊತ್ತು 14ರ ಹುಡುಗಿಗೆ ಎಂಥ ಗತಿ ಎಂದು ಮರುಕು ಪಟ್ಟುಕೊಂಡೇ ಊರಿಗೆ ಹಿಂತಿರುಗಿದರು. ಇತ್ತ ಸಾವಿತ್ರಿಯ ಗಂಡನಿಗೂ ಸದಾ ಕಾಯಿಲೆ ಎಂದು ಎಲ್ಲ ತರಹದ ಔಷಧಿ ನಡೆಯುತ್ತಿದೆ ಎಂದು ಹಬ್ಬಕ್ಕೆ ಊರಿಗೆ ಬಂದಾಗ ಹೇಳುತ್ತಿದ್ದಳು. ಅವಳ ಮದುವೆಯಾಗಿ ಒಂದು ವರ್ಷವೂ ಕಳೆದಿರಲಿಲ್ಲ. ಸಾವಿತ್ರಿ ಗಂಡನಿಗಿದ್ದ ಕಾಯಿಲೆಯ ಜೊತೆಗೆ ಕಾಮಾಲೆ ರೋಗವೂ ಬಂದದ್ದು ತಿಳಿಯದೆ ಸಾವನ್ನಪ್ಪಿದನು. ಇದೇನು ನಮ್ಮ ಮಕ್ಕಳ ಭವಿಷ್ಯ ಹೀಗಾಯಿತಲ್ಲ ಎಂದು ಅಣ್ಣ ತಮ್ಮಂದಿರ ಇಬ್ಬರ ಕೊರಗು. ಸಾವಿತ್ರಿಯ ಗಂಡನ ಕುಟುಂಬವೂ ದೊಡ್ಡದು, ಸಂಪ್ರದಾಯವೂ ಹೆಚ್ಚು. ಸಾವಿತ್ರಿ ಪಾಲಿಗೆ ಬಂದದ್ದು ಪಂಚಾಮೃತವೆಂದು ದೊಡ್ಡ ಕುಟುಂಬಕ್ಕೆ ದುಡಿಯುವ ಆಳಾದಳು. ಮೀನಾಳ ಮನೆಯಲ್ಲಿ ಅತ್ತೆ ಮಾವನನ್ನು ಬಿಟ್ಟರೆ ಬೇರೆ ಹೆಚ್ಚು ಜನರು ಇರದ ಕಾರಣ ಅಷ್ಟೇನೂ ಸಂಪ್ರದಾಯವನ್ನು ನಡೆಸುವವರಲ್ಲವಾದದ್ದರಿಂದ ಮೊದಲನೇ ಹಾಗೆ ವೇಷಭೂಷಣ ಮಾಡುತ್ತಿದ್ದಳು. 16ರ ಹರೆಯದಲ್ಲಿ ನೋಡಲು ಬಲು ಸುಂದರವಾದ ಹೆಣ್ಣಾಗಿ ನಿಂತು ನೋಡುವವರು ಕಣ್ಣು ಕುಕ್ಕುವಂತಿದ್ದಳು. ಅವಳ ಆಕರ್ಷಣೆಗೆ ಒಳಗಾಗಿ 4 ತಿಂಗಳ ಗರ್ಭಿಣಿ ಎಂದು ಊರೆಲ್ಲ ಗುಲ್ಲು ಗಲ್ಲು ಎಬ್ಬಿಸಿದರು. ಪಂಚಾಯಿತಿಯೂ ಆಗಿ ಆ ಕುಟುಂಬವನ್ನೇ ಬಹಿಷ್ಕಾರ ಹಾಕಿ ವಾರದ ಒಳಗೆ ಊರಿನಿಂದ ಹೊರಗೆ ಹೋಗಬೇಕೆಂದು ಆ ಕುಟುಂಬಕ್ಕೆ ಅಪ್ಪಣೆಯಾಯಿತು. ಅಷ್ಟರೊಳಗೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಮೀನಾ ಮನೆಯಿಂದ ನಾಪತ್ತೆಯಾದಳು. ಅತ್ತೆ ಮಾವನಿಗೂ ಸಹ ಎಲ್ಲಿಗೆ ಹೋದಳೆಂದು ತಿಳಿಯಲಿಲ್ಲ. ಊರಿನ ಕೆರೆ ಬಾವಿ ಹುಡುಕಿದರು. ಅಕ್ಕ ಪಕ್ಕದ ಹಳ್ಳಿಯಲ್ಲಿ ವಿಚಾರಿಸಿದರು. ತವರು ಮನೆಯಲ್ಲಿಯೂ ವಿಚಾರಿಸಿದರು. ಎಲ್ಲೂ ಸುಳಿವಿಲ್ಲ. ಗೆಳತಿಯರ ಹಾಗೆ ಇದ್ದ ಅಕ್ಕ ತಂಗಿ ಇಬ್ಬರು ಒಬ್ಬರನ್ನೊಬ್ಬರು ನೋಡದೆ 55 ವರ್ಷಗಳೇ ಕಳೆದು ಹೋದವು. ಸಾವಿತ್ರಿಯ ಸ್ಥಿತಿ ಚಿಂತಾಜನಕವಾಗಿತ್ತು. 70 ವರ್ಷದ ಸಾವಿತ್ರಿ ನಿಶಕ್ತದಿಂದ ಬಳಲಿ ಹಾಸಿಗೆ ಹಿಡಿದು ಮಲಗಿಬಿಟ್ಟಿದ್ದಳು. ಗಟ್ಟಿ ಇದ್ದಷ್ಟು ದಿನ ಕುಟುಂಬದ ಎಲ್ಲರಿಗೂ ಸೇವೆ ಮಾಡಿ ಮಾಡಿ ಸೋತು ಹೋಗಿದ್ದಳು. ಕೆಲಸದವಳಿಗಿಂತಲೂ ಕೀಳಾಗಿ ಅವಳನ್ನು ಕಾಣುತ್ತಿದ್ದ ಕುಟುಂಬದವರೆಲ್ಲರೂ ಚೀತು ಎಂದು ಕಡೆಗಣಿಸಿದರು. ಸಾಯುವ ಸ್ಥಿತಿಯಲ್ಲಿದ್ದ ಅವಳನ್ನು ಗೌರ್ಮೆಂಟ್ ಆಸ್ಪತ್ರೆಗೆ ಕುಟುಂಬದವರು ಯಾರೋ ಸೇರಿಸಿ ಹೋದರು. ಇಡೀ ಕುಟುಂಬಕ್ಕೆ ತನ್ನ ಜೀವನ ತೇದ ಅವಳನ್ನು ಆಸ್ಪತ್ರೆಗೆ ಸೇರಿಸಿದ ನಂತರ ಇತ್ತ ತಲೆ ಹಾಕಿಯೂ ನೋಡಲಿಲ್ಲ.
ಗುಬ್ಬಚ್ಚಿ ಹಾಗಿನ ಸಾವಿತ್ರಿ ಪಿಳಿಪಿಳಿ ಎಂದು ನೋಡುವುದು, ಯಾರಾದರೂ ಮಾತನಾಡಿಸಿದರೆ ಮೇಲು ಧ್ವನಿಯಲ್ಲಿಯ ಮಾತು. ಆ ದಿನ ವಾರ್ಡಿಗೆ ಡ್ಯೂಟಿಗೆ ಅವಳನ್ನು ನೋಡಲು ಬಂದ ನರ್ಸ್ ಅಂಬುಜಾ, ಏನಜ್ಜಿ ಹೇಗಿದ್ದೀರಾ, ನಿಮ್ಮ ಕಡೆ ಯಾರಿದ್ದಾರೆ, ಎಷ್ಟು ವೀಕಾಗಿದ್ದೀರಾ ಎಂದೆಲ್ಲ ಪ್ರೀತಿಯಿಂದ ಮಾತನಾಡಿದಾಗ ಸಾವಿತ್ರಿಯ ಪುಟ್ಟ ಕಣ್ಣಿನಲ್ಲಿ ನೀರು. ಯಾರೂ ಇಲ್ಲಮ್ಮ, ನೀನು ಎಷ್ಟು ಪ್ರೀತಿಯಿಂದ ಮಾತನಾಡಿಸಿದ್ದು ಕೇಳಿ ಖುಷಿಯಾಯಿತು ಅಂದರು. ನನಗೆ ಇಷ್ಟು ಪ್ರೀತಿ ಮಾಡುವ ನೀನು ನಿನ್ನ ಅಪ್ಪ ಅಮ್ಮನನ್ನು ಎಷ್ಟು ಆಸೆ ಪಡ್ತೀಯೋ ಎಂದು ಮೇಲುಧ್ವನಿಯಲ್ಲಿ ನುಡಿದಳು. ಅಜ್ಜಿ, ನೀನು ಹುಷಾರಾಗಿ ಮೊದಲು, ಆಮೇಲೆ ಹರಟೆ ಹೊಡೆಯೋಣ ಎಂದು ಕೆನ್ನೆ ಸವರಿ ಹೋದಳು. ಅವಳ ಸ್ಪರ್ಶವೇ ಅಪ್ಯಾಯಮಾನವೆನಿಸಿತು ಸಾವಿತ್ರಿಗೆ. ಮರುದಿನ ಡ್ಯೂಟಿಗೆ ಬಂದ ಅಂಬುಜಾ ಹೇಗಿದ್ದೀರಾ ಎನ್ನುತ್ತಾ ಬಂದಳು. ಮೆಲ್ಲಗೆ ಕಿರುನಗೆ ಬೀರಿದ ಸಾವಿತ್ರಿ ಮುಖ ಗೆಲುವಾಗಿದ ಅಜ್ಜಿ ಇವತ್ತು ಅಂದಹಾಗೆ ಯಾವ ಊರು ನಿಮ್ಮದು ಎಂದಾಗ ಕಡೂರಿನ ಹತ್ತಿರ ಕುಂಟಳ್ಳಿ ಎಂದಳು. ಸರಿ ಸರಿ, ಬೇಗ ಹುಷಾರಾಗಿ ಮನೆಗೆ ಹೋಗಬಹುದು ಎಂದು ಹತ್ತಿರ ಬಂದಾಗ ಅವಳ ಕೈ ನೆವರಿಸಿ ಖುಷಿಪಟ್ಟಳು ಸಾವಿತ್ರಿ. ಅವಳ ಕಣ್ಣಲ್ಲಿ ಅಪರೂಪದ ಪ್ರೀತಿಯ ಭಾವವನ್ನು ಕಂಡಂತಾಗಿ ಅಂಬುಜಾಳ ಹೃದಯ ಛೇ ಪಾಪ ಎಂದು ಮರುಗಿತು. ಮನೆಯಲ್ಲಿ ಊಟ ಮಾಡುತ್ತಾ ಅಮ್ಮನೊಂದಿಗೆ ಈ ವಿಷಯ ಹೇಳಿಕೊಂಡಳು. ಯಾರವರು ಅಂತೆ ಎಂದು ಮೀನಳಿಗೆ ಅಂಬುಜಾ ಯಾವ ಊರವರು ಅಂತ ಕೇಳಿದಳು. ಕಡೂರ ಹತ್ತಿರದ ಕುಂಟಳ್ಳಿಯಂತೆ ಎಂದಳು. ಊರಿನ ಹೆಸರು ಕೇಳಿ ಅರೇ ಇದು ಸಾವಿತ್ರಿಯನ್ನು ಮದುವೆ ಮಾಡಿಕೊಟ್ಟ ಊರು ಎಂದುಕೊಂಡು ಅವರ ಹೆಸರೇನು ಎಂದು ಮಗಳನ್ನು ಕೇಳಿದಳು. ಸಾವಿತ್ರಮ್ಮ ಅಂತೆ ಎಂದು ಮಗಳೆಂದಾಗ, ನಾಳೆ ನಾನು ನಿನ್ನ ಜೊತೆಗೆ ಆಸ್ಪತ್ರೆಗೆ ಬರ್ತೀನಿ, ಬಹಳ ಹಿಂದೆ ಆ ಊರಿನಲ್ಲಿ ನನ್ನ ಪರಿಚಯದವರು ಒಬ್ಬರು ಇದ್ದಾರೆ, ಅವರ ಬಗ್ಗೆ ವಿಚಾರಿಸೋಣ ಎಂದಳು. ಮರುದಿನ ಮಗಳು ಡ್ಯೂಟಿಗೆ ಹೊರಟಾಗ ತಾನೂ ಹೊರಟಳು. ಮಗಳು ಸಾವಿತ್ರಿ ಇರುವ ವಾರ್ಡ್ ತೋರಿಸಿ ತನ್ನ ಕೆಲಸಕ್ಕೆ ಹೊರಟಳು. ಸಾವಿತ್ರಿ ಇರುವ ಬೆಡ್ ಹತ್ತಿರ ನಿಂತ ಮೀನಾ ಒಮ್ಮೆ ದೀರ್ಘವಾಗಿ ಉಸಿರು ತೆಗೆದುಕೊಂಡು ನಿದ್ರೆ ಮಾಡುತ್ತಾ ಇದ್ದವಳನ್ನು ನೋಡಿ, ಹೌದು ಹೌದು, ಇವಳೇ ನನ್ನ ಸಾವಿ ಎಂದು ತಡೆಯಲಾಗದೆ ಕೆನ್ನೆ ಮೃದುವಾಗಿ ಸವರಿದಳು. ಎಚ್ಚರವಾದಾಗ ಸಾವಿತ್ರಿ ಯಾರು ಯಾರು ಎಂದು ಕಣ್ಣುಜ್ಜಿ ನೋಡಿದರೆ ಅಸ್ಪಷ್ಟ ರೂಪ ಎದುರುಗಡೆ ಕಾಣುತ್ತಿತ್ತು. ಯಾರಿದು ಲಕ್ಷಣವಾದ ಹೆಂಗಸು ಎಂದು ನಿದ್ದೆಗಣ್ಣಿನಿಂದ ಪೂರ್ತಿ ಹೊರಬಂದಳು. ಪಕ್ಕದಲ್ಲಿಯೇ ಕೂತ ಇವಳ ಕೈ ಹಿಡಿದು ಅವಳನ್ನು ನೋಡಿ ಅರೇ ಮೀನಾನಾ ಎಂದು ಪರಸ್ಪರ ಅಪ್ಪುಗೆ ಕಣ್ಣೀರು ಎಲ್ಲವೂ ಆಯಿತು. ನಿನ್ನ ಸುದ್ದಿನೇ ಇರ್ಲಿಲ್ವಲ್ಲ, ಎಲ್ಲಿ ಹೋದೆ ನೀನು? ಬರೀ ಗಾಳಿ ಸುದ್ದಿಗಳು, ಹಾಗಂತ ಹೀಗಂತ ಕೇಳಿದೆ. ಎಲ್ಲಿದ್ದೆ ಎಂದದ್ದಕ್ಕೆ ಮೀನಾ, ನೀನು ಹುಷಾರಾಗಿ ಮನೆಗೆ ಬಾ ಸಾವಿ, ಎಲ್ಲ ಹೇಳುವೆ ಎಂದಳು ಭಾರವಾದ ಹೃದಯದಿಂದ.
2 ದಿನದಲ್ಲಿಯೇ ಸುಮಾರಾಗಿ ಹುಷಾರಾದ ಅವಳನ್ನು ಡಿಸ್ಚಾರ್ಜ್ ಮಾಡಿಸಿ ತನ್ನ ಮನೆಗೆ ಕರೆದುಕೊಂಡು ಬಂದಳು ಅಂಬುಜ. ಇನ್ನು ನೀವಿಬ್ಬರೂ ಬಾಯಿ ಹರಿದುಕೊಳ್ಳುವಷ್ಟು ಮಾತನಾಡಿಕೊಳ್ಳಿ ಎಂದು ತಮಾಷೆ ಮಾಡಿದಳು. ಏನೇ ನಿನ್ನ ಅವಸ್ಥೆ ಸಾವಿ ಎಂದಿದ್ದಕ್ಕೆ, ನಾನ್ಯಾರೂ ಇಲ್ಲ ಕಣೆ ಮೀನು, ರೋಗದ ಗಂಡ ಮದುವೆಯಾಗಿ 2 ವರ್ಷಕ್ಕೆ ನನ್ನನ್ನಗಲಿ ಹೋದರು. ನನ್ನನ್ನು ಈ ಮನೆ ಕೆಲಸದ ಮುಸುರೆ ಬಳಿಯುವ ಆಳಾಗಿ ಮಾಡಿಕೊಂಡರು. ಅಲ್ಲಿ ದುಡಿದು ಹುಷಾರಿಲ್ಲದೆ ಮೂಲೆಯಲ್ಲಿ ಬಿದ್ದಾಗ ಕೊನೆ ಕಾಲದಲ್ಲಿ ನನ್ನನ್ನು ನೋಡುವವರು ಇಲ್ಲದೆ ಇಲ್ಲಿ ಸೇರಿಸಿ ಹೋದರು. ನೋಡು, ಇಷ್ಟೇ ನನ್ನ ಕಥೆ. ನಿನ್ನದು ಹೇಳು. ಹುಡುಗಿಯ ಹಾಗಿದ್ದಿ, ಎಷ್ಟು ಲಕ್ಷಣವಾಗಿದ್ದಿ, ಏನೆಲ್ಲ ಕೇಳಿದ್ದೆ ನಿನ್ನ ಬಗ್ಗೆ ಅಂದಳು. ನೀನೇ ಸಿಕ್ಕಿದ್ದಿ ಹೇಳು, ನಿನಗೆ ಊರಿಂದ ಬಹಿಷ್ಕಾರ ಹಾಕಿದ್ದು ಗೊತ್ತಾಗಿತ್ತು ನನಗೆ ಅಷ್ಟೇ ಎಂದಾಗ, ಹೌದು ಸಾವಿ, ಅತ್ತೆ ಮಾವನಾದರೂ ನೆಮ್ಮದಿಯ ಜೀವನ ಸಾಗಿಸಲಿ ಎಂದು ಅವರಿಗೆ ತಿಳಿಯದಂತೆ ಈ ಪಟ್ಟಣಕ್ಕೆ ಬಂದೆ. ನಂತರ ಗಾತಿಯನ್ನು ಆರಿಸಿಕೊಂಡು ಮದುವೆಯಾಗಿ ಇನ್ನೊಂದು ಮಗುವಾಯಿತು. 3 ಮಕ್ಕಳು ನನಗೆ. ದೊಡ್ಡವನ ಮಗ, ಒಬ್ಬಳ ಮಗಳು ಮದುವೆಯಾಗಿ ಬೆಂಗಳೂರಿನಲ್ಲಿ ಇದ್ದಾರೆ. ಇವಳು ಕೊನೆಯವಳು. ಇವಳ ಗಂಡ ಸ್ವಲ್ಪ ದೂರದ ಹಳ್ಳಿಯಲ್ಲಿಯ ಮೇಷ್ಟರು. ವಾರಕ್ಕೊಮ್ಮೆ ಬಂದು ಹೋಗ್ತಾರೆ. ಕೇಳಿದೆಯಾ ನನ್ನ ಕಥೆ? ಬೇಸರ ಬಂತೇನು? ಎಷ್ಟು ಕೆಟ್ಟವಳೆಂದು ಬೈದ್ಕೊಳ್ತಿದೀಯಾ ಸಾವಿ? ಇಷ್ಟೆಲ್ಲ ತಪ್ಪು ಮಾಡಿದ್ದೇನೆ ಅಲ್ವೇ ಎಂದು ಮೀನಾಳೆಂದಾಗ, ನಿಜ ಹೇಳ ನಾನು, ನೀನು ಒಳ್ಳೆ ಕೆಲಸ ಮಾಡಿದೆ ಮೀನಾ. ಯಾರಿಗೆ ಯಾರೂ ಇಲ್ಲ ಈ ಕಾಲದಲ್ಲಿ, ಮಕ್ಕಳಾದ್ರೂ ಇದಾರಲ್ಲ ನಿನ್ನ ನೋಡಲು. ನೀನು ನಿನ್ನ ಆಸೆಗಳನ್ನು ಹತ್ತಿಕ್ಕಲಿಲ್ಲ, ಲೋಕವನ್ನು ಎದುರಿಸಿ ಗೆದ್ದವಳು ನೀನು. ಸುಖವಾಗಿರು. ನಾನು ಎಲ್ಲರಿಗೂ ಜೀವ ತೇದು ತೇದು ಹೀಗಾಗಿದ್ದೇನೆ ನೋಡು. ನನ್ನದೇನೂ ತಪ್ಪಿಲ್ಲ, ನಿನ್ನ ತಪ್ಪಿಲ್ಲ ಮೀನಾ, ಖಂಡಿತ ತಪ್ಪಿಲ್ಲ ಎಂದು ಹೃದಯ ತುಂಬಿ ಹೇಳಿದ ಮಾತಿನಲ್ಲಿ ಅದೆಷ್ಟು ನೋವು ಎದೆಯಾಳದಲ್ಲಿತ್ತೋ ಬಲ್ಲವರಾರು. ಪ್ರಿಯ ಕೇಳುಗರೆ, ಕಥೆ ನೀತಿ ಇಷ್ಟೇ. ಯಾರಿಗೆ ಯಾರೂ ಇಲ್ಲ ಈ ಕಾಲದಲ್ಲಿ, ಆಸೆಗಳನ್ನು ಹತ್ತಿಕ್ಕಲಿಲ್ಲ, ಲೋಕವನ್ನು ಎದುರಿಸಿ ಗೆದ್ದವಳು ಮೀನಾ ಅಲ್ವೇ? ಪ್ರಿಯ ಕೇಳುಗರೆ, ನೀವೇನಂತೀರಾ? ಹಾಗಿದ್ರೆ ಬನ್ನಿ, ಮತ್ತೆ ಮುಂದಿನ ವಾರ ಇನ್ನೊಂದು ಹೊಸ ಕಥೆಯೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ.